ಈಗ ಒಂದು 5 ವರ್ಷದಿಂದ ಹೊಟ್ಟೆ ನೋವಿದೆ ಸರ್ ನನಗೆ. ಐಬಿಎಸ್ ಅಂತ ಕರಿತೀವಲ್ಲ ಸರ್, ಇರಿಟೇಷನ್ ಬೌಲ್ ಸಿಂಡ್ರೋಮ್, ಹೊಟ್ಟೆ ನೋವು.
ಓಕೆ.
5-6 ವರ್ಷದಿಂದ. ಅದು ಏನ್ ಮಾಡಿದ್ರು, ಎಷ್ಟು ಸರಿ ಡಾಕ್ಟರ್ ಹತ್ರ ಹೋದ್ರುನು ಪಾಪ ಅವ್ರು ಕೊಟ್ಟಿದ್ದು ಕಡಿಮೆ ಆಗುತ್ತೆ. ಬಟ್ ನಾನು ನಿಮ್ಮ ಮೇಲೆ ಬಹಳ ಹೋಪ್ ಇದೆ ಸರ್ ನನಗೆ. ನನಗೆ ಇರೋದು ಒಂದ್ 2-3 ಡೌಟ್ ಇದೆ sir.
ಸರಿ, ಫಾಲೋ ಅಪ್ ಮಾಡಿ. Irritable bowel syndrome doctor ಪ್ರಕಾರ ಲೈಫ್ ಲಾಂಗ್ ಇರುತ್ತೆ, ಬಟ್ ನಮ್ ಪ್ರಕಾರ ಇದು ವಾಸಿ ಆಗುತ್ತೆ.
ಅದೇ ಸರ್, ಇದು ನೀವ್ ಹೇಳಿದ್ದು ಕಲರ್ ಹಚ್ಚಿದ ಮೇಲೆ ಬಿಟ್ಟು ಸೂರ್ಯನ ಬೆಳಕಿಗೆ ಹಿಡಿಬೇಕಾ ಅಥವಾ ಮನೆಯಲ್ಲಿದ್ರೆ ಒಳಗಿದ್ರೆ ನಡೆಯುತ್ತೆ ಸರ್ ಅದು?
ಎಲ್ಲಿದ್ರು ವರ್ಕ್ ಆಗುತ್ತೆ.
ಸರ್. ಆಮೇಲೆ ನಂದೇನ್ ಫುಲ್ ಸಮಸ್ಯೆ ಅಂದ್ರೆ ಸರ್, ಸಿಕ್ಕಾಪಟ್ಟೆ ಲೂಸ್ ಮೋಷನ್ ಸರ್. ಏನ್ ತಿಂದ್ರು ಹೊಟ್ಟೆ ಒಳಗೆ ನಿಲ್ತಾನೆ ಇಲ್ಲ ಸರ್. ನನಗೆ ನೀವ್ ಹೇಳ
ಯೆಲ್ಲೋ ಕಲರ್ ಹಾಕಿ, ಹಿಂದ್ಗಡೆ ಮುಂದ್ಗಡೆ ಎರಡು ಯೆಲ್ಲೋ ಕಲರ್ ಹಚ್ಚಿ, ಅರ್ಶಿನ ಹಚ್ಚಿ.
ಹಾಂ ಸರ್.
ಇರಿಟೇಬಲ್ ಬೋವಲ್ ಸಿಂಡ್ರೋಮ್ ಅನ್ನೋದು ನಿಮ್ಮ ಸಣ್ಣ ಕರಳು ದೊಡ್ಡ ಕರಳಿನ ಶಕ್ತಿ ಕಡಿಮೆ ಆಗಿರುತ್ತೆ. ಊಟ ಮಾಡಿದ್ಮೇಲೆ ಮೋಷನ್ಗೆ ಹೋಗ್ಬೇಕನ್ಸುತ್ತೆ, ಮೋಷನ್ಗೆ ಹೋದ್ರೆ ಪದೇ ಪದೇ ಮೋಷನ್ ಸೆನ್ಸೇಷನ್ ಆಗುತ್ತೆ, ಸ್ವಲ್ಪ ಸ್ವಲ್ಪ ಮೋಷನ್ ಆಗುತ್ತೆ. ಆಲ್ this ನಿಮ್ಮ ಗಟ್ ಹೆಲ್ತ್ ಸರಿಗಿಲ್ಲ, ನಿಮ್ಮ ಕರಳಿನಲ್ಲಿ ಹೆಲ್ತಿ ಬ್ಯಾಕ್ಟೀರಿಯಾಸ್ ಇಲ್ಲ. That is the main reason for your IBS. First healthy bacterias ನ ಗ್ರೋ ಮಾಡಿ. ಓಕೆ, ದೇಶಿ ಹಸುದು ಇಲ್ಲ ಎಮ್ಮೆದು ಮಜ್ಜಿಗೆ ಊಟ ಮಾಡಿ ಮಧ್ಯಾಹ್ನದೊತ್ತು. ಸ್ವಲ್ಪ ಅಂಬ್ಲಿ ಮಾಡ್ಕೊಂಡು ಕುಡೀರಿ. ಒಂದಿಷ್ಟು ಮಿಲೆಟ್ಸ್ ನ ನೆನೆ ಹಾಕ್ಬಿಟ್ಟು ರಾತ್ರಿ ಹೊತ್ತು ಬೇಯಿಸಿ ಒಂದ್ ಚೊಂಬು ನೀರ್ ಹಾಕ್ಬಿಟ್ಟು ಇಡಿ. ಅದು ಬೆಳಿಗ್ಗೆ ಅಷ್ಟೊತ್ತಿಗೆ ಫರ್ಮೆಂಟೇಶನ್ ಆಗ್ಬಿಟ್ಟು ಹೆಲ್ತಿ ಬ್ಯಾಕ್ಟೀರಿಯಾಸ್ ಬೆಳೆದಿರುತ್ತೆ, ಅದನ್ನ ತಗೊಳ್ತಾ ಬನ್ನಿ. ಅದ್ರ ಜೊತೆಗೆ ವಾರಕ್ಕೆ 2 ಸತಿ LI4 ಈ ಪಾಯಿಂಟ್ ಅನ್ನ ಪ್ರೆಸ್ ಮಾಡಿ. ವೀಕ್ಲಿ ಒನ್ಸ್ ಆರ್ ಟ್ವೈಸ್ ಅಷ್ಟೇ, ಜಾಸ್ತಿ ಬೇಡ. ಅದ್ರ ಜೊತೆಗೆ ಈ ಸ್ಟಮಕ್ ರಿಫ್ಲೆಕ್ಸ್ಗೆ ಎಲ್ಲೋ ಹಾಕ್ಬಿಟ್ಟು ಅದ್ರ ಸುತ್ತ ಸ್ಕೈ ಬ್ಲೂ ಹಾಕಿ. ಇಷ್ಟು ಮಾಡಿ ಮೋರ್ ದನ್ 50% ಕಂಟ್ರೋಲಿಗೆ ಬರುತ್ತೆ. ನಿಮ್ಮ ಸುತ್ತಮುತ್ತಲಲ್ಲೇ ಸುಮಾರು TM healers ಇರ್ತಾರೆ ನಮ್ಮ ಹತ್ರ ಕಲ್ತಿರೋರು. ಅವ್ರ ಹತ್ರ ಒಂದ್ 2 ಸತಿ ಹೋಗ್ ಬನ್ನಿ, ಅವ್ರು ಒಂದ್ 2-3 ಪಾಯಿಂಟ್ಸ್ ಕೊಡ್ತಾರೆ ಡೈಜೆಷನ್ ಸ್ಟ್ರೆಂಥನ್ ಆಗೋದಕ್ಕೆ, ಸರಿ ಹೋಗುತ್ತೆ. ಓಕೆ, ಜನವರಿ 9ನೇ ತಾರೀಕು ಭೇಟಿ ಆಗೋಣ colortherapy ಕ್ಲಾಸ್ಗೆ. ಈ ಕ್ಲಾಸ್ ಫ್ರೀ ಇರುತ್ತೆ, ಯಾರು ಇವಾಗ ಬುಕ್ ಪರ್ಚೇಸ್ ಮಾಡ್ತಾರೆ colortherapy part 2. Okay, thank you very much.